ಥ್ಯಾಂಕ್ ಯು ಸೋ ಮಚ್ ಗಣೇಶ್ ವಂಡರ್ಫುಲ್ ವಂಡರ್ಫುಲ್ ಎಡಿಟರ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ಸಂಭಾಷಣೆಗಾರರು ನಮ್ಮ ಎಲ್ಲ ನಿರ್ದೇ ಸಹ ನಿರ್ದೇಶಕರು ಮಯೂರ್ ಅವರು ಆ್ಯಕ್ಚುಲಿ ನಂದು ಏಡಿನೂ ಹೌದು ಅನಪ್ಪದು ಬಟ್ ನನ್ನ ಬಾಡಿ ಡಬಲ್ಲು ಹೌದು ನನ್ನ ಎಲ್ಲ ಅಡ್ವಟೈಸ್ಮೆಂಟಲ್ಲಿ ನನ್ನ ಎಲ್ಲ ಸಿನಿಮಾದಲ್ಲೂ ನನ್ನದೇ ಕಾಸ್ಟ್ಯೂಮ್ ಹಾಕೊಂಡು ಇನ್ನೊಂದು ಕ್ಯಾರೆಕ್ಟರ್ ಓಡಾಡ್ತಾ ಇರ್ತಾರೆ ಯಾವಾಗಲೂ ಅದು ಅವರೇ ಸೊ ಅದನ್ನು ಹೇಳಬೇಕಾದ್ರೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಐ ಹ್ಯಾವ್ ಟು ಮೆನ್ಷನ್ ಸ್ಪೆಷಲಿ ಅಬೌಟ್ ಹಿಮ್ ಬಿಕಾಸ್ Tumba wa, uh, hours guideline of kalsaamad work. Sit down, sir. Sit down, sir. Thank you so much. Awru, he makes my life a little easy. When these two na naadmalle vokhe, your na That is when I nige direct track le After many hours of work, so I can go back and Mayuru does the rest of the work for me. I cannot thank you less, sir. Really, thank you so much. Thank you so much for that. And nuni uh, ಅಫ್ಕೋರ್ಸ್ ಸಂಭಾಷಣೆ ಅದು ಇದರಲ್ಲಿಂತ ಕೂತ್ಕೊಂಡಾಗ ನಮ್ಮ ಚಕ್ರವರ್ತಿಯವರು ಬಹಳ ಇನ್ವಾಲ್ವ್ ಆಗಿದ್ದೀರಿ ಯು ಹ್ಯಾವ್ ಬೀನ್ ಅ ವೆರಿ ಬಿಗ್ ಸಪೋರ್ಟ್ ಟು ದಿಸ್ ಹೋಲ್ ಫಿಲ್ಮ್ ಚಕ್ರವರ್ತಿಯವರೇ ಥ್ಯಾಂಕ್ ಯು ಸೋ ಮಚ್ ದಟ್ ಥ್ಯಾಂಕ್ ಯು ಸೋ ಮಚ್ ಇದ್ರ ಮೇಲೆ ನಾನು ಅವ್ರಿಗೆ ಮಾತಾಡೋಕೆ ಹೋಗಲ್ಲ ಯಾಕಂದರೆ ಮಾತಾಡಿದ್ರೆ ತುಂಬ ರಾತ್ರೆಲ್ಲ ಅವಳಿ ಕೊಡ್ತಾರಮ್ಮ ಅವರಿಗೆ ಈ ಔಷಧಿಗಳು ಮೇಲೆ ತುಂಬ ಪ್ರೀತಿ ಬಂದ್ಬಿಡುತ್ತೆ ನನ್ನ ಮೇಲೆ ಸೊ ಅದಕ್ಕೆ ಬೇಡ ಈಗ ಸೊ ಥ್ಯಾಂಕ್ ಯು ಸರ್ ಆ್ಯಂಡ್ ಶ್ರೀರಾಮ್ ಸರ್ ವಿತೌಟ್ ಯು ಚಾನ್ಸ್ಲೆಸ್ ನಥಿಂಗ್ ಗುಡ್ ಹ್ಯಾಪಿ ಥ್ಯಾಂಕ್ ಯು ಸೋ ಮಚ್ ಫಾರ್ ದ್ಯಾಟ್ ಪ್ರತಿಯೊಬ್ಬರಿಗೂ ಮನು ಆಲ್ ಆಫ್ ಯು ಆಲ್ ಯು ಆ್ಯಕ್ಟರ್ಸ್ ಎವ್ರಿ ಬಡಿ ಥ್ಯಾಂಕ್ ಯು ಸೋ ಮಚ್ ನನಗೆ ಮ್ಯಾಕ್ಸಲ್ಲಿ ಒಂದು ಹೊಸತನ ಕೊಟ್ಟಿದ್ದಾರೆ ಡೈರೆಕ್ಟರು ಹೊಸ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಹೊಸ ರೀತಿಯಾದಂಥ ಅನುಭವಗಳು ನನಗಾಗಿದೆ ಇವರೆಲ್ಲರೂ ಹೇಳಿದ ಹಾಗೆ ಇದು ಒಂದು ರಾತ್ರಿಯ ಕತೆ ಬಟ್ ಒಂದು ರಾತ್ರಿ ಕತೆ ಅಂತ ಯಾವುದೋ ಸುಮ್ಮನೆ ಒಂದು ಚಿಕ್ಕ ತಂದುಕೊಬಿಟ್ಟಿತ್ತು ಹೈ ಆಕ್ಟೈನ್ ಹೈ ವೋಲ್ಟೇಜ್ ಒಂದು ಎಕ್ಸ್ಪ್ಲೋಸಿವ್ ಫಿಲ್ಮ್ ಅಂತ ಹೇಳ್ಬೋಲ್ಲ ವಿಚ್ ಈಸ್ ಮ್ಯಾನ್ ಈಸ್ ಪುಟ್ ಎಟ್ ಟುಗೆದರ್ ಇನ್ ಅ ಪೇಪರ್ ವೆರಿ ಗುಡ್ ಇದರಲ್ಲಿ ಮೇನ್ ಹೀರೋನೇ ಇವ್ರದ್ದು ಸ್ಕ್ರೀನ್ ಪ್ಲೇ ಅಮ್ಮ ನಾನಲ್ಲ ಸ್ಕ್ರೀನ್ ಪ್ಲೇ ವಾಟ್ ಈಸ್ ಡನ್ ಸೊ ದಟ್ಸ್ ಅಬೌಟ್ ಇಟ್ ಆ್ಯಂಡ್ ಐ ರಿಯಲಿ ರಿಯಲಿ ವಿಶ್ ಇಮ್ ಆಲ್ಸೋ ಆಲ್ ದ ಬೆಸ್ಟ್ ಕನ್ನಡ ಚಿತ್ರರಂಗಕ್ಕೆ ನೀವು ಬಂದು ಇಷ್ಟು ಕನ್ನಡ ಮಾತಾಡೋದ್ರಲ್ಲ ಆ ರೀತಿ ಮಾತಾಡಿದ್ರಲ್ಲ ತುಂಬ ವೆರಿ ವೆರಿ ಹ್ಯಾಪಿ ಸೊ ಅದೇನಾಗುತ್ತೆ ಸೆಟ್ಟಲ್ಲಿ ನಾವು ಕನ್ನಡದಲ್ಲಿ ಬೈತಾ ಇರ್ತೀವಲ್ಲ ಕಲಿಸ್ಬಿಡುತ್ತೆ ಕನ್ನಡ So, so, and I wholeheartedly welcome you, Danu sir, into the Kannada film industry. There are, there are lots and lots of fantastic actors in my state, sir. I really wish that you do more films here with almost every actor. And I, see, I, I wish this Kannada industry gives you a bigger fruit than any other industry put together. And I wholeheartedly on behalf of my media... ಮೈ ಇಂಡಸ್ಟ್ರಿ ವೆಲ್ಕಮ್ ಇನ್ ಟು ದಿಸ್ ಇಂಡಸ್ಟ್ರಿ ಥ್ಯಾಂಕ್ ಯು ಸೋ ಮಚ್ ಟ್ವೆಂಟಿ ಫಿಫ್ತ್ಗೆ ಅನೌನ್ಸ್ ರೀಸೆಂಟ್ ಆಗಿ ಮಾಡಿದ್ರು ದಟ್ ಇಟ್ಸ್ ರಿಲೀಸಿಂಗ್ ಔಟ್ ಟ್ವೆಂಟಿ ಫಿಫ್ತ್ ನನ್ನ ಪ್ರಕಾರ ಇಟ್ಸ್ ಅ ವೆರಿ ಗ್ರೇಟ್ ಡೇ ಅಂಡ್ ಅ ಗುಡ್ ಡೇ ಸೊ ಲುಕಿಂಗ್ ಫಾರ್ ಟು ಇಟ್ ನಾನು ಲುಕಿಂಗ್ ಫಾರ್ ಟು ಇಟ್ ನಾನ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಹ್ಯಾವಿಂಗ್ ಸೋ ಮಚ್ ಕಿ ಸುದೀಪ್ ಸರ್ ಇದೀಗ ಮಾಧ್ಯಮ ಮಿತ್ರರು ಪ್ರಶ್ನೆಗಳನ್ನು ಕೇಳುವಂತಹ ಸಮಯ ಮೈಕ್ ಬಂದಿದೆ ಅಲ್ಲಿ ಓಕೆ ಬೈಕಲ್ಲೇ ಕೇಳ ಕೇಳಿ ಸರ್ ಗುಡ್ ಈವ್ನಿಂಗ್ ಸರ್ ಹಾಯ್ ಯು ಶಾರದಾ ಅಚ್ಛಾ ಟು ಬಿಗಿನ್ ವಿತ್ ಸರ್ ಪ್ರೊಡ್ಯೂಸರ್ಗೆ ಫಸ್ಟ್ ಕೇಳೋಣ ಅಂತ ಮ್ಯಾಕ್ಸ್ ಅಂತ ಟೈಟಲ್ ಕೊಟ್ಟು ಮ್ಯಾಕ್ಸಿಮಮ್ ಡಿಲೇ ಮಾಡಿದ್ದು அவர் கேக்குறாரு இவ்வளவு நல்ல அழகா இருக்க ப்ரொடியூசர் நீங்க ஏன் இவ்வளவு லேட்டா வந்தீங்க இண்டஸ்ட்ரிக்கு இண்டஸ்ட்ரி எல்லாம் டிலே ரிலீஸ் எப்பவுமே சார் ஒரு நிமிஷம் சார் ஒரு நிமிஷம் இது எல்லாம் ஒரு ஒரு குரூப் மீடியா அது தனியான ஒரு மீடியா அது அந்த அது அது மேடம் அங்கே இருக்காரு கிளாமர் இருக்க மேடம் நீங்கள் கேட்டிருக்கீங்க ஒரு படம் எடுத்து அது சரியான நேரத்தில் தான் நம்ம திரையிடணும் இது வந்து கிடையாது இது அஞ்சு லாங்குவேஜில் நாங்கள் எல்லா வகையிலையும் டெக்னிக்கலாக பண்ணி மூணு டீம் சிஜி குரூப் ஒர்க் பண்ணாங்க இது சாதாரணமாக நீங்கள் படம் ஃபர்ஸ்ட் காப்பி பார்க்கும்போது நீங்கள் என்ஜாய் பண்ணுவீங்க இது காலதாமதமே கிடையாது இது ரெண்டு வருஷம் மூணு வருஷம் இருக்கிற கிடையாது இது கண்டி நூற்றி நாற்பது நாளில் தான் நாங்கள் படமே ஷூட் பண்ணோம் ஆனால் போஸ்ட் ப்ரொடக்ஷன் ப்ரீ ப்ரொடக்ஷன் இதோடு மட்டும் இல்லாமல் தேதி தான் முக்கியம் இந்த தேதியில் இந்த ஹாலிடேல வரக்கூடிய தொடர் ஹாலிடே பத்து நாள் இருக்கு தெரியுங்களா இது ரெக்கார்ட் பிரேக் வசூலாகும் அப்போ தெரியும் உங்களுக்கு

Okay. <laughs> okay, sir, we thank, will, uh, we will you, talk to you, you after the release because thank, you have spoken you. so much about it. Sir, to, to Sudeep, sir. <laughs> to Sudeep, sir. Okay, sorry, to Sudeep. I have a question for you. Yeah, the thing is, mm, we have seen you as a police officer in Vikrant um, and here also you're playing a police officer. But there also you didn't have a heroine. Here also you don't have a heroine. <laughs> are you bored with romance, or a director doesn't want to, uh, you to romance with heroines in the movie? Do I look like that? So I I wanted to, to know because just we, just are, we also a, want to see you you know dancing at, just around. Just look at the way I'm looking at you, Sharada. <laughs> I know you can. And I can see you blushing also. <laughs> but we want to see you on screen romance. சரி சார் ஐ டாங் டூன் யோர் லாங்குவேஜ் விமென் அண்ட் ஷுட் ஃபில் ஓன்லி வென் டெஃபினெட்லி இட் இஸ் நீடெட் இல்லைனா கர்க்கண்ட் ஹாக்கி நாளே அதே ஹீரோயின் கேட்கிறேன் பாத்திர இல்ல ஏன் இல்லை ஏன்கிறேன் ஆடிகௌரவ இட் ஆக்சுலி அவ்வளோ சினிமாதின் இல்லை ಫ್ಲ್ಯಾಶ್ ಬ್ಯಾಕ್ ಅಂತೇನೋ ಮಾಡಿಟ್ಟಿದ್ರು ನನಗೆ ಯಾಕೋ ಅದು ಅವಶ್ಯಕತೆ ಇಲ್ಲ ಅಂತೂ ಯಾವುದೋ ಒಂದು ಒಳ್ಳೆ ಹೀರೋಯನ್ನಾಗಿ ಕರ್ಕೊಂಬಂದು ಒಂದು ಹಾಡು ಇಲ್ಲ ಒಂದು ಚಿಕ್ಕದಾಗಿ ಮಾಡೋದಕ್ಕೆ ಯಾವುಕೆ ವಿಕ್ರಾಂತ್ ರ ಅವಶ್ಯಕತೆ ಬಹಳ ಇತ್ತು ಇದರಲ್ಲಿ ಯಾಕೋ ಕಾಣಿಸ್ಲಿಲ್ಲ ಸೊ ಅದನ್ನು ನಾನೇ ಹೇಳಿಬಿಟ್ಟು ಅವ್ರಿಗೆ ಬಾಡ ಇವರಿಬ್ರುದರೆ ಸಾಕು ಸಿ ಈ ಸಿನಿಮಾದಲ್ಲಿ ತುರ್ಕದಂಗೆ ಆಗುತ್ತೆ ಶಾರದವರೇ ಸಮಟೈಮ್ಸ್ ಎಸ್ಪೆಷಲಿ ಇವನ್ ಐ ಟೋಲ್ಡ್ ಜಾಂಡ್ರ

ಉಪೇಂದ್ರ ಬಿಗ್ಗೆಸ್ಟ್ ಸೂಪರ್ ಸ್ಟಾರ್ ವಿ ಅವರು ನಮಗೆ ಚಿತ್ರರಂಗಕ್ಕೆ ಬಹಳಷ್ಟು ಕೊಡುಗೆ ಇದೆ ನಾವೆಲ್ಲ ಅವ್ರನ್ನ ನೋಡಿ ಕಲ್ತ್ಕೊಂಡ್ ಬಂದವರು ಉಪೇಂದ್ರ ಅವರಿಗೆ ಇಲ್ಲದೆ ಇರುವಂತಹ ಒಂದು ತಲೆನೋವು ನನಗ್ಯಾಕೆ ನಿಮ್ಗೆ ಯಾಕೆ ಅವರೇ ಎಲ್ಲೂ ಮಾತಾಡ್ತಾ ಇಲ್ಲ ಅವರಿಗೆ ಗೊತ್ತು ಅವ್ರಿಗೂ ಗೊತ್ತು ಯಾಕೆ ಬರ್ತಾ ಇದ್ದೀವಿ ಅಂತ ಅರ್ಥ ಆಯ್ತಲ್ಲ ಎರಡು ಸಿನಿಮಾ ಬರೋಕೆ ಫಸ್ಟ್ ಆಫ್ ಆಲ್ ಹೇಳ್ತೀನಿ ಬರ್ಲಿಲ್ಲ ಅಂದಾಗ್ಲೇ ನಿಮಗೆ ಪ್ರತಿ ವಾರ ಬೇರೆ ಬೇರೆ ಭಾಷೆಗಳ ಹಾವಳಿಗಳು ನಡೆಯೋದು ಕನ್ನಡ ಚಿತ್ರ ಎರಡು ವಾರ ಎರಡು ಪಿಕ್ಚರ್ ಬರ್ತಾ ಇದೆ ಅಂದಾಗ ಅಂಡ್ ಅಷ್ಟೊಂದು ರಜೆಗಳಿದೆ ಅಂದಾಗ ನನ್ನ ಸಿನಿಮಾ ಅಲ್ಲ ಅಂದ್ರೂ ಅಟ್ ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ಉಪೇಂದ್ರ ಅವ್ರನ್ನ ಪಿಕ್ಚರ್ನ ದಯವಿಟ್ಟು ನಂಬಿ ನನಗೆ ಆ ವ್ಯಕ್ತಿ ಮೇಲೆ ಆಭಾರವಾದಂಥ ಗೌರವ ಇದೆ ಪ್ರೀತಿ ಇದೆ ನಾನೇ ರಾತ್ರ ರಾತ್ರಿ ಅವ್ರನ್ನ ಇದೆ ಯಾವಾಗ ನಿರ್ದೇಶನ ಮಾಡ್ತೀರಾ ಯಾವಾಗ ನಿರ್ದೇಶನ ಮಾಡ್ತೀರಾ ಹಾಗಂದ ತಕ್ಷಣ ಇದೇ ಡೇಟಿಗೆ ಬರಬೇಕಾ ಅಂತ ಕೇಳಕ್ಕೆ ಹೋದರೆ ಸಿ ಟೈಮ್ಸ್ ವಾಟ್ ಹ್ಯಾಪನ್ಸ್ ಲೆಟ್ ಮಿ ಟೆಲ್ ಯು ನಾವು ಸಿನಿಮಾ ಮಾಡ್ಬೋದು ಇನ್ವೆಸ್ಟ್ ಮಾಡ್ತಾ ಇರೋದು ಇವರು ಡಿಸ್ಟ್ರಿಬ್ಯೂಟರ್ಸ್ ಇವ್ರಿಗೆ ಇರೋದು ಇವ್ರಿಗೆ ಸಾವಿರ ಪ್ರಶ್ನೆಗಳು ಬರ್ತಾ ಇರ್ತದೆ ಈ ಟೈಮಿಗೆ ಬರಬೇಡಿ ಆ ಟೈಮಿಗೆ ಬರಬೇಡಿ ಇವ್ರಿಗೆ ಕನ್ನಡ ಮಾತ್ರ ಅಲ್ಲ ಬೇರೆ ಭಾಷೆಗಳಲ್ಲೂ ಇವ್ರದ್ದು ಹೆಸರಿರೋದ್ರಿಂದ ಅಲ್ಲೂ ಒಂದು ಒಳ್ಳೆ ರಿಲೀಸಿಗೆ ನೋಡಬೇಕಾದ್ರೆ ಈ ಡೇಟ್ ಪಕ್ಕ ಆ್ಯಕ್ಚುಲಿ ನಾವು ಆಗಸ್ಟಲ್ಲಿ ಬರೋಕ್ಕೆ ಅಂತ ಎಲ್ಲ ಪ್ರಯತ್ನಗಳು ಮಾಡ್ಬೇಕಾದ್ರೆ ಆ ಟೈಮಲ್ಲಿ ಕೆಲವು ದೊಡ್ಡ ದೊಡ್ಡ ಬರ್ತದೆ ಬೇಡ ಅಂದಾಗ ಒಂದು ತಿಂಗಳು ಮುಂದೆ ಹೋಗಿ ಅಂತ ಹೇಳಿದ್ದೆ ಸರ್ ಓನ್ಲಿ ಒನ್ ಮಂತ್ ಆಸ್ಟ್ ಯು ಟು ಪೋಸ್ಟ್ಪೋನ್ ರೈಟ್ ಸರ್ ಬಟ್ ಇವ್ರು ಆ ಟೈಮಲ್ಲಿ ನೋಡಿ ನಾನು ಮಾಡಿದ್ರೆ ಎರಡು ತಿಂಗಳು ಮುಂದೆ ಹೋಗ್ತೀನಿ ನಾನು ಐ ಇನ್ ಅ ಪ್ರಾಪರ್ ಡೇಟ್ ಅಂದಾಗ ಇವರಿಗೆ ಆ್ಯಕ್ಚುಲಿ ಇಂಟ್ರೆಸ್ಟ್ ಜಾಸ್ತಿ ಆಗಬೇಕು ಬಡ್ಜೆಟ್ ಜಾಸ್ತಿ ಆಗಬೇಕು ಬಟ್ ಅದನ್ನೆಲ್ಲ ಬಿಟ್ಬಿಟ್ಟು ಅವ್ರಿಗೆ ಹೋದ್ರೆ ಮ್ಯಾಮ್ ಸೊ ಇಟ್ ವಾಸ್ ದಟ್ ಇಸ್ ವೈ ಆಗಸ್ಟ್ ಆದಮೇಲೆ ಸ್ವಲ್ಪ ಸೈಲೆಂಟ್ ಆಗಿದ್ದು ಚಿತ್ರತಂಡ ಯಾಕೆ ಅಂತಂದರೆ ಈ ಹ್ಯಾಡ್ ಅದರ್ ಐಡಿಯಾಸ್ ಆ್ಯಂಡ್ ಐ ಥಿಂಕ್ ಒಬ್ಬ ನಿರ್ಮಾಪಕ ದುಡ್ಡು ಹಾಕಿ ಅವರೆಲ್ಲ ಸಿನಿಮಾ ಮಾಡಬೇಕಾದ್ರೆ ನಾವು ಎಲ್ಲದರಲ್ಲೂ ನಾವು ಒಂದು ಇಲ್ಲ ನಾವು ಕಂಪ್ಲೀಟ್ ಜವಾಬ್ದಾರಿ ತೊಗೊಬೇಕು ನಾವು ಹೇಳಿದ ಡೇಟಿಗೆ ಬನ್ನಿ ನಾವು ಹೇಳ್ದಂಗೆ ನಡ್ಸ್ಕೊಡ್ತೀವಿ ನಾವು ಹೇಳ್ದಂಗೆ ಆಗ್ತೀವಿ ಇವತ್ತು ಏನಾಗಿದೆ ದೇರ್ ಇಸ್ ಅ ಲಾಡ್ ಆಫ್ ಟ್ರಬಲ್ ವಿತ್ ಓ ಟಿ ಟಿ ಲಾಡ್ ಆಫ್ ಟ್ರಬಲ್ ವಿತ್ ಅದರ್ ಟ್ರಾನ್ಸಾಕ್ಷನ್ಸ್ ಇನ್ ಆನ್ ದಿ ಪ್ರಾಫ್ ಆನ್ ದಿ ಬಿಸ್ನೆಸ್ ಲೆವೆಲ್ಸ್ ಐ ಥಿಂಕ್ ಹೀ ವಿಲ್ ಡಿಸೈಡ್ ಆ್ಯಂಡ್ ನಿಮಗೆ ಹೇಳಿದ ಹಾಗೆ ಯಾವತ್ತು ಉಪೇಂದ್ರ ಸರ್ ಅವ್ರಿಗೆ ಇಲ್ಲ ಅವ್ರ ತಂಡಕ್ಕೆ ತೊಂದರೆ ಅಂತ ಅನಿಸುತ್ತೆ ಅವತ್ತು ನಾವು ಮಾತಾಡ್ಬೋದು ಐ ಡೋಂಟ್ ಥಿಂಕ್ ಸೊ ಐ ಥಿಂಕ್ ದಟ್ ಇಸ್ ಅ ವೆರಿ ಬಿಗ್ ಫಿಲ್ಮ್ ಇನ್ ಫ್ಯಾಕ್ಟ್ ಐ ಥಿಂಕ್ ಅವರು ಅವ್ರ ಸಿನಿಮಾಗೆ ವಿ ಶುಡ್ ಬಿ ವರಿಡ್ ದಟ್ ವಿ ಆರ್ ಕಮಿಂಗ್ ದೇರ್ ವಿತ್ ದಮ್ ವೈ ಶುಡ್ ಹಿ ಬಿ ವರಿಡ್ ಮ್ಯಾಮ್ ದೇರ್ ಇಸ್ ನಾಟ್ ಅ ಕ್ಲಾಶ್ ಮ್ಯಾಮ್ ಗುರು ಬರ್ತಾ ಇದಾರೆ ಪಕ್ಕದ ಸ್ವಲ್ಪ ದಿವಸ ಆದಮೇಲೆ ನಾವು ಶಿಷ್ಯ ಆಗಿ ಬರ್ತಾ ಇದ್ವಿ ಮ್ಯಾಮ್ ಗುರು ಶಿಷ್ಯರ ಬೇರೆ ಯಾವ ಕ್ಲಾಶ್ ಇಲ್ಲ ಮ್ಯಾಮ್ ನಮ್ಮ ಚಿತ್ರರಂಗದಲ್ಲಿ ಯಾವ ಹೀರೋಗೂ ಯಾರೂ ಕ್ಲಾಶ್ ಇಲ್ಲ ಮ್ಯಾಮ್ ಐ ಥಿಂಕ್ ವಿ ಆರ್ ಆಲ್ ಫೈನ್ ಇವತ್ತಿಗೂ ನಾನು ಕೆಲವು ಪೇಜಸ್ನ ನೋಡಬೇಕಾದ್ರೆ ಅವರು ಇವರಿಗೆ ಇವ್ರ ಅವರಿಗೆ ನಮ್ಮ ಸಿನಿಮಾ ಬರ್ತಾ ಇದ್ದ ತಕ್ಷಣ ಇನ್ನೊಂದು ಹೀರೋಗೆ ಐ ಥಿಂಕ್ ದಟ್ ಇಸ್ ಆಲ್ ವೆರಿ ಸಿಲ್ಲಿ ಅದು ನನ್ನ ಯಾವ ಯಾರ್ಯಾರ ಹೆಸ್ರಲ್ಲಿ ಯಾರ್ಯಾರೋ ಸ್ಟಾರ್ಟ್ ಮಾಡ್ತಾರೆ ನಮ್ಮ ಫ್ಯಾನ್ಸ್ಗಳಂತಲೂ ಹೇಳೋಕ್ಕಾಗಲ್ಲ ಬಟ್ ಐ ಡೋಂಟ್ ಥಿಂಕ್ ಇಟ್ಸ್ ಇಟ್ಸ್ ನಾಟ್ ಹೆಲ್ದಿ ಇಟ್ಸ್ ನಾಟ್ ಹೆಲ್ದಿ ಇವಾಗ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಎಷ್ಟೋ ಸಿನಿಮಾಗಳು ಬಂತು ನಾವು ಅದು ಎಷ್ಟೋ ಸಿನಿಮಾಗಳು ನೋಡಿದ್ದೀವಿ ಕುತ್ಕೊಂಡು ನಾವು ಐ ಥಿಂಕ್ ಲೆಟ್ ಮೋರ್ ಆ್ಯಂಡ್ ಮೋರ್ ಕನ್ನಡ ಫಿಲ್ಮ್ಸ್ ಕಮ್ಔಟ್ ದಟ್ ಇಸ್ ಒನ್ ಕನ್ನಡ ಇಂಡಸ್ಟ್ರಿ ವಿಲ್ ಸೊ ಟ್ರಸ್ಟ್ ಮೀ ಆ ಕ್ಲಾಶ್ ಅನ್ನೋ ವರ್ಡ್ ಫಸ್ಟ್ ಆಲ್ ನೀವೇ ತೆಗೆದಾಕ್ಬಿಡಿ ಯಾವಾಗ್ಲೂ ಏನಾದ್ರು ಒಂದು ಒಳ್ಳೆ ಕ್ವಶನ್ ಕೇಳಿ ಸೆಟ್ ಮಾಡಿ ನಿಂಬ ನೀವು ಅದನ್ನು ಅದೇ ಹೀರೋಯಿನ್ ಫಸ್ಟ್ ಕೇಳಿದ್ರಿ ಕೇಳ್ಬೋದಿತ್ತೆ ಎಷ್ಟು ಖುಷಿಯಾಗಿರೋದು ಸರ್ ನಿಮ್ಮ ಲವ್ ಸ್ಟೋರಿ ಹಿಂಗೆ ಅಂತ ಇವ್ರಿಗೆ ಕೇಳ್ಬೋದಿತ್ತೆ ಹೇಳಿರೋದು ಸರ್ ಈಗ ಪ್ರೊಡ್ಯೂಸರ್ ನಿರ್ಧಾರ ಅನ್ನುವಂತ ಮಾಹಿತಿ ಇರುವಂತದ್ದು ಅದರ ಜೊತೆಗೆ ಈ ಡಿಸೆಂಬರ್ ಸಾರಿ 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 ಫಸ್ಟ್ ಈಗ ಪ್ರೊಡ್ಯೂಸರ್ ನಿರ್ಧಾರ ಸಿನಿಮಾ ರಿಲೀಸ್ ಅನ್ನುವಂಥದ್ದು ಹೋಗ್ಬೇಡಿ ಮೈಕ್ ಇರೋದೆ ಜೋರ ಕೇಳಿಸಕ್ಕೆ ಸರ್ ಅದೇ ಈಗ ನಿರ್ಮಾಪಕರ ನಿರ್ಧಾರ ಡಿಸೆಂಬರ್ಗೆ ಬರುವಂಥದ್ದು ಅನ್ನುವಂಥದ್ದು ನಮಗಿರೋ ಮಾಹಿತಿ ಅದರ ಜೊತೆಗೆ ಸರ್ ಈ ಡಿಸೆಂಬರ್ ಅನ್ನುವಂಥದ್ದು ಒಂದು ಕನ್ನಡ ಚಿತ್ರೋದ್ಯಮದಲ್ಲಿ ಸಾಕಷ್ಟು ಹಿಟ್ಟಾಗಿರುವಂತಹ ಸಿನಿಮಾಗಳು ರಿಲೀಸ್ ಆಗಿರುವಂಥದ್ದು ಅದೃಷ್ಟ ಅನ್ನುವಂಥದ್ದನ್ನು ಸುದೀಪ್ ಸರ್ ಎಷ್ಟು ಬಿಲೀವ್ ಮಾಡ್ತಾರೆ ಅಂತಹ ಒಂದು ನಂಬಿಕೆ ನಿಮ್ಗಿದೆಯಾ ಡಿಸೆಂಬರ್ ತಿಂಗಳ ಬಗ್ಗೆ ಸರ್ ಎಲ್ಲಿವರೆಗೆ ನಂಬಿಕೆ ನಿಮಗೆ ಹಾನಿಕಾರ ಅಲ್ಲೋ ಅದರಲ್ಲಿ ನಂಬೋದ್ರಲ್ಲಿ ತಪ್ಪ ಸರ್ ನಂಬಿಕೆ ಮೂಢನಂಬಿಕೆ ಆಗಬಾರ್ದು ನಂಬಿಕೆ ಹಾನಿಕಾರ ಆಗಬಾರ್ದು ಅದೆಲ್ಲ ಅಲ್ಲಿ ರಿಲೀಸ್ ಆಗಿರೋ ಸಿನಿಮಾಗಳೆಲ್ಲ ಬಹಳ ಚೆನ್ನಾಗಿ ಹೋಗಿದೆ ಅಂತ ಎಲ್ಲ ಮಾರ್ಕೆಟ್ ಹೇಳ್ತಾ ಇದೆ ಅಂದರೆ ಅದಕ್ಕೊಂದು ಕಾರಣ ಇದ್ಕೊಂಡೇ ತಾನೇ ಹೇಳ್ತಾರೆ ಗೋ ವಿತ್ ದ ಫ್ಲೋ ಇಫ್ ದಟ್ ಇಸ್ ಅ ಗುಡ್ ಡೇಟ್ ಟೇಕ್ ಇಟ್ ವರ್ಮಾಲಕ್ಷ್ಮಿ ಒಳ್ಳೆ ಡೇಟ್ ಟೇಕ್ ಇಟ್ ದೀಪಾವಳಿ ಒಳ್ಳೆ ಡೇಟ್ ಟೇಕ್ ಇಟ್ ಕ್ರಿಸ್ಮಸ್ ಗುಡ್ ಟೈಮ್ ಟೇಕ್ ಇಟ್ ಅದರಲ್ಲಿ ಏನಿಲ್ಲ ಇತಿಹಾಸದಲ್ಲಿ ನೋಡೋಕೆ ಹೋದರೆ ಹಿಸ್ಟ್ರಿಯಲ್ಲಿ ನೋಡೋಕೆ ಹೋದರೆ ಅದು ಆ ಟೈಮಲ್ಲಿ ತುಂಬ ಸಿನಿಮಾಗಳು ತುಂಬ ಚೆನ್ನಾಗಿ ಓದಿದೆ ಓಡಿದೆ ಆ್ಯಂಡ್ ಹೀ ಬಿಂಗ್ ಅ ಗುಡ್ ಪ್ರೊಡ್ಯೂಸರ್ ಸೀನಿಯರ್ ಪ್ರೊಡ್ಯೂಸರ್ ಅದನ್ನೆಲ್ಲ ಹೀಸ್ ಅವೇರ್ ಆಫ್ ನೋ ಅದೆಲ್ಲ ಗೊತ್ತಿರೋದ್ರಿಂದ ಅವ್ರು ಏನು ಮಾಡ್ತಾರೆ ಆ ಟೈಮ್ ಇದ್ದರೆ ಬೆಟ್ರ್ ಅಂದ್ಕೊಂಡು ಅಲ್ಲಿಂದ ಹಿಡಿದು ಎರಡು ತಿಂಗಳು ತಳ್ಬಿಡ್ತಾರೆ ಸಿನಿಮಾನ ಬಂದರೆ ಆ ಒಳ್ಳೆ ಡೇಟಿಗೆ ಬರೋಣ ಬಿಡಿ ಯಾಕೆ ಕಾಂಪ್ರಮೈಸ್ ಆಗೋದು ಅಂತ ಐ ಮೀನ್ ಆಫ್ ನೋ ಸರ್ ಇಟ್ಸ್ ಎ ಗುಡ್ ಟೈಮ್ ಆ್ಯಕ್ಚುಲಿ ನೀವು ನೋಡೋಕೆ ಹೋದರೆ ವರ್ಮಾ ಲಕ್ಷ್ಮಿ ಆ ಟೈಮಲ್ಲಿ ಅಂದರೆ ಒಂದಿಷ್ಟು ಪೀರಿಯಲ್ಲಿ ಚೆನ್ನಾಗಿರುತ್ತೆ ಇಲ್ಲಿಂದ ಹಿಡಿದು ಒಂದು ಇಡೀ ಜನವರಿ ತನಕ ಚೆನ್ನಾಗಿರುತ್ತೆ ಇಟ್ಸ್ ಎ ಗುಡ್ ಟೈಮ್ ಹಾಲಿಡೇಸ್ ಜಾಸ್ತಿ ಇದೆ ಮೈಂಡ್ ಸೆಟ್ಸ್ ಆಫ್ ದ ಪೀಪಲ್ ಚೆನ್ನಾಗಿರುತ್ತೆ ಸರ್ ಸರ್ ಇನ್ನೊಂದು ಪ್ರಶ್ನೆ ಅಮ್ಮನ ಬಗ್ಗೆ ಯಾವಾಗಲೂ ಮಾತಾಡಿದಾಗ ಒಂದು ಎಮೋಷನ್ನು ಸೊ ಅಭಿಮಾನಿಗಳಿಗೋಸ್ಕರ ಪಾತ್ರಗಳಿಗೋಸ್ಕರ ಅವರು ಇಚ್ಛೆ ಪಡುವಂಥ ಪಾತ್ರಗಳನ್ನು ಸಾಕಷ್ಟು ಮಾಡಿರ್ತೀರಾ ನಿಮ್ಮ ಜರ್ನಿಲಿ ಸೊ ಅಮ್ಮ ನಿಮ್ಮನ್ನ ಇಷ್ಟಪಟ್ಟಿರ್ತಕ್ಕಂತಹ ಪಾತ್ರದ ಬಗ್ಗೆ ಆಗಿರ್ಬೋದು ಅವರು ನಿಮ್ಮ ಸಿನಿಮಾಗಳನ್ನ ಮೆಚ್ಚಿಕೊಂಡಿದ್ದಂತಹ ರೀತಿ ಈ ಕ್ಷಣಕ್ಕೆ ಯಾಸ್ ಯೂಜ್ವಲ್ ಮಿಸ್ ಮಾಡ್ಕೊಳ್ತೀವಿ ಬಟ್ ನೋಡುವಂಥ ಆಸೆನ ಬಿಟ್ಟು ಹೋದರು ಸೊ ಅಂತಹ ಪಾತ್ರಗಳು ಸಿನಿಮಾಗಳ ಬಗ್ಗೆ ಅವರು ಇಷ್ಟಪಡ್ತಿದ್ ಒಂದೇ ಒಂದು ಪಾತ್ರ ಮಗನ ಪಾತ್ರ ಸರ್ ಅದನ್ನು ನನ್ನ ಬದುಕ್ತಾ ವಿಜಯ್ ಸರ್ಗೆ ಡೈರೆಕ್ಟರ್ Kiti Patil from Samaya News. Sir, what sparked the creative vision of yours to collaborate with Sudip sir to the max? Oh. Script script first. Write My thought, teacher Sudip sir. Best actor, best salesman. హీరో ఇల్ uh, சார் கூட இருந்தார் அதனால் ரொம்ப கன்வீனாக சார் ரைட்டர் கம் டைரக்டர் ஸோ வெரி கன்வீனியன் வெரி ஈஸி ஸோ தேங்க் யூ ஹாய் சார் சொல்லு சொல்லு சார் ரமேஷ் பிரபு டி சார் கதைகள் விசாரம் வந்தாக டிஸ்கஷன் ஆகை ಎಗೈನು ಇಪ್ಪತ್ತೆರಡು ವರ್ಷಗಳಿಗಿಂತ ಹೆಚ್ಚು ಅನುಭವ ಈ ಕಡೆ ಹೊಸ ನಿರ್ದೇಶಕರು ಆ ಕಡೆ ತುಂಬ ಹಳೆ ನಿರ್ಮಾಪಕರು ಇಬ್ಬರು ಮಧ್ಯೆ ಒಂದು ಹಳೆ ಗೆಳೆತನಕ್ಕೆ ಕತೆ ಒಪ್ಕೊಂಡ್ರೆ ಅಥವಾ ಹೊಸ ನಿರ್ದೇಶಕರ ಹೊಸತನಕ್ಕೆ ಕತೆ ಒಪ್ಕೊಂಡ್ರ ಅಥವಾ ಇವತ್ತಿನ ಜನ್ರೇಷನ್ಗೆ ಮ್ಯಾಚ್ ಆಗುವಂಥ ಕತೆಯನ್ನು ತರ್ತಿದ್ದಾರೆ ಅನ್ನೋ ಕಾರಣಕ್ಕೆ ಕತೆಯನ್ನು ಒಪ್ಕೊಂಡ್ರೆ ಯಾಕಂದರೆ ನಿರ್ದೇಶಕರು ವಿಜಯ್ ಸರ್ ಬಗ್ಗೆ ನಾವು ಟು ಬಿ ಹಾನೆಸ್ಟ್ಲಿ ಸಾಕಷ್ಟು ಸರ್ಚ್ ಮಾಡಿದ್ರು ಕೂಡ ಮಾಹಿತಿ ಸಿಗಲಿಲ್ಲ ಸರ್ ನಮಗೆ ಇನ್ ಇನ್ಫ್ಯಾಕ್ಟ್ ಗೂಗಲಲ್ಲೂ ಕೂಡ ಮಾಹಿತಿ ಕೊಡ್ತಿಲ್ಲ ನನಗೆ ಸಾಕಷ್ಟು ಸರ್ಚ್ ಮಾಡಿದ್ರು ಎಷ್ಟು ಸಿನಿಮಾ ಮಾಡಿದ್ದಾರೆ ಅವ್ರ ಕತೆ ಏನು ಹಿನ್ನೆಲೆ ಸಿಗುತ್ತೆ ಅದೇ ಸರ್ ಗೊತ್ತಾಗಬೇಕು ಅವ್ರ ಹಿನ್ನೆಲೆ ಏನು ಯಾವ ಕಾರಣಕ್ಕೆ ಕೊಟ್ರಿ ಅನ್ನೋದು ಕತೆ ಆಯ್ಕೆ ವಿಚಾರದಲ್ಲಿ ಹೊಸ ನಿರ್ದೇಶಕ ಹೊಸತನ ಅಥವಾ ಹಳೆ ನಿರ್ಮಾಪಕರ ಹಳೆ ಕೇಳತನ ಬಗ್ಗೆ ನೀವು ಹೇಳಿದ್ಮೇಲೆ ಇಷ್ಟೆಲ್ಲ ಯೋಚನೆ ಮಾಡ್ತಾರೆ ಸರ್ ಮನೆಗೆ ಬಂದರೂ ಕತೆ ಹೇಳಿದ್ರು ಇಷ್ಟ ಆಯಿತು ಹೋಗ್ಬಿಟ್ಟು ತಾಳಿ ಕಟ್ಟಿದೆ ಸರ್ ಸಿಂಪಲ್ ಅಷ್ಟೆಲ್ಲ ಇನ್ನೆಲ್ಲ ಮದುವೆ ತಾನೇ ಆಗಬೇಕಾಗಿರೋ ಅನುಭವಗಳು ಅದಾಗಿದೆ ಫಸ್ಟಿಗೆ ಹುಡುಗಿ ನೋಡಿದೆ ಇಷ್ಟ ಆಯಿತು ಅಪ್ಪಂಗೆ ಅಪ್ರೋಚ್ ಮಾಡಿ ಓಕೆ ಅಂದೆ ಮದುವೆ ಆಗ ಸಿಂಪಲ್ ಇದನ್ನ ನೋಡ ಅದನ್ನ ನೋಡಿದ್ರೆ ಅದ್ರಲ್ಲಿ ನೀವು ಹೇಳಿದ್ದು ಕರೆಕ್ಟು ಬಟ್ ಅಷ್ಟೆಲ್ಲ ನಾನು ಯಾವತ್ತೂ ಥಿಂಕ್ ಮಾಡಲ್ಲ ಸರ್ ಐ ನೋ ಐ ಐ ಐ ವಿತ್ ಪ್ರಾಬಬಲ್ ಪರ್ಸ್ಪೆಕ್ಟಿವ್ಸ್ ಆರ್ ಎಲ್ಲರೂ ನಿಮಗೆ ನನ್ನ ಮೇಲೆ ಕೊಡೋ ಒಪಿನಿಯನ್ ಮೇಲೆ ಅದೇನೋ ಒಂಥರ ದೊಡ್ಡ ಇನ್ಸ್ಟಿಟ್ಯೂಟ್ ಗೇಟ್ ಓಪನ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ